ನಮಸ್ತೆ ಫ್ರೆಂಡ್ಸ್, ಈಟ್ ಹೆಲ್ತಿ ಹಾಗೆಯೇ ತುಂಬಾ ರುಚಿಯಾಗಿ ಮಾಡುವಂತಹ ರೆಸಿಪಿಗಳನ್ನು ಹೇಳಿಕೊಡುವಂತಹ Nammis Hobbies YouTube ಚಾನಲ್ಗೆ ಸ್ವಾಗತ. ಹಾಗೆ ನಾನು ನಿಮಗೋಸ್ಕರ ಇವತ್ತು ತುಂಬಾ ಪೌಷ್ಟಿಕಾಂಶವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೋಸ್ಕರನೇ ಇವತ್ತು ಹೆಸರುಬೇಳೆನ ಉಪಯೋಗಿಸ್ಕೊಂಡು ಒಂದು ಉತ್ತಪ್ಪನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೋಸ್ಕರ ನಾನು ಒಂದು ಕಪ್ನಷ್ಟು ಹೆಸರುಬೇಳೆನ ರಾತ್ರಿಯೇ ನೀರಿಗೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಣ್ ತೊಳೆದು ಹೆಸರುಬೇಳೆನ ನೆನೆಸಿಟ್ಕೊಳ್ಬೇಕು. ನೀವು ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ರಾತ್ರಿ ನೆನೆಸಿಟ್ಕೊಳ್ಳದೇ ಇದ್ದರೆ ಮಾಡಲಿಕ್ಕಿಂತ ಒಂದು ಎರಡು ಗಂಟೆಯ ಮೊದಲು ಇದನ್ನು ನೆನೆಸಿಟ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ನೆನೆಸಿರುವಂತಹ ಹೆಸರುಬೇಳೆ, ಹಾಗೆ ಸ್ವಲ್ಪ ಶುಂಠಿ, ಒಂದು ಸ್ಪೂನಷ್ಟು ಮೆಣಸಿನಕಾಳು, ಹಾಗೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಎರಡು ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ನಾವು ಇದನ್ನು ರುಬ್ಕೊಳ್ಳೋಣ. ಯಾರೆಲ್ಲ ಉಪವಾಸ ವ್ರತಾಚರಣೆ ಮಾಡಲಿಕ್ಕೆ ಅಂತ ಇಷ್ಟಪಡ್ತಾ ಇದ್ದೀರೋ ಆ ದಿನಗಳಲ್ಲಿ ಈ ರೆಸಿಪಿನ ಖಂಡಿತವಾಗೂ ಮಾಡಿದರೆ ತುಂಬಾ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅಡುಗೆ ಸೋಡಾನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಹಿಟ್ಟನ್ನು ನಾವು ಬಿಡೋಣ. ನಂತರ ಇದನ್ನು ನಾವು ಉತ್ತಪ್ಪನ ರೆಡಿ ಮಾಡ್ಕೊಳ್ಬೋದು. ತುಂಬಾ ಪೌಷ್ಟಿಕಾಂಶ ಹೊಂದಿರುವಂತಹ ಹೆಸರುಬೇಳೆಯ ಒಂದು ರೆಸಿಪಿ ಇದು. ಈಗ ನಾವು ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಒಂದು ದೋಸೆ ತವನ ಇಟ್ಕೊಳ್ಳೋಣ. ಅದು ಬಿಸಿ ಆದ ನಂತರ ಒಂದು ಸೌಂಟಷ್ಟು ಹಿಟ್ಟನ್ನು ತಗೊಂಡು ನಾವು ದಪ್ಪಕ್ಕೆ ಈ ರೀತಿ ಹಾಕ್ಕೊಳ್ಳೋಣ. ದೋಸೆ ಥರ, ದೋಸೆಯಷ್ಟು ತೆಳ್ಳಗಲ್ಲ, ಸ್ವಲ್ಪ ದಪ್ಪಕ್ಕೆ ಇದನ್ನು ಹಾಕ್ಕೊಂಡು ನಂತರ ನಾವು ಸಣ್ಣಗೆ ಹೆಚ್ಚಿರುವಂತಹ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೇಕಿದ್ದರೆ ನೀವು ಕ್ಯಾರೆಟ್ ತುರಿ ಅಥವಾ ಟೊಮೆಟೊ ಕೂಡ ಹಾಕ್ಕೊಳ್ಬೋದು. ಉಪವಾಸ ವ್ರತಾಚರಣೆ ಮಾಡೋ ಟೈಮ್ನಲ್ಲಿ ನೀರುಳ್ಳಿನ ಸ್ಕಿಪ್ ಮಾಡಿಕೊಂಡು ಅದರ ಬದಲಿಗೆ ಬೇರೆ ತರಕಾರಿಗಳನ್ನು, ಕ್ಯಾಪ್ಸಿಕಮ್ಮನ್ನ ಅಥವಾ ಕ್ಯಾರೆಟ್ ತುರಿನ ಹಾಕ್ಕೊಳ್ಬೋದು. ಇಲ್ಲದೇ ಇದ್ದರೆ ಯಾವುದನ್ನು ಹಾಕ್ಕೊಳ್ಳದೆ ಸಹ ಹಾಗೆ ಕೂಡ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಇದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದು ನಿಮಿಷಗಳ ಕಾಲ ಇದನ್ನು ಕಾಯಿಸ್ಕೊಂಡ್ರೆ ಸಾಕು. ನಂತರ ಇದನ್ನು ತಿರುವು ಹಾಕ್ಕೊಳ್ಳಿ. ತುಂಬಾ ರುಚಿಯಾಗಿರುವಂತಹ ಹೆಸರುಬೇಳೆಯ ಉತ್ತಪ್ಪ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ನೀವು ಹೆಸರುಬೇಳೆನ ಬೇಯಿಸಿ ಒಗ್ಗರಿಸಿ ಉಪ್ಪಿಟ್ಟು ಥರ ಮಾಡ್ಕೊಳ್ಳಿಕ್ಕಿಂತ ಇದೊಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿ. ಈಗ ಒಂದು ಪ್ಲೇಟಿಗೆ ಬಿಸಿ ಬಿಸಿ ಆಗಿ ರೆಡಿಯಾಗಿರುವಂಥ ಉತ್ತಪ್ಪನ ಹಾಕ್ಕೊಂಡು ಇದರ ಜೊತೆಗೆ ಚಟ್ನಿ ಹಾಗೆ ಪಲ್ಯ ಜೊತೆಗೆ ಇದನ್ನು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸ್ಮೂತಾಗಿ ಮೆತ್ತ ಮೆತ್ತಗೆ ಬರುವಂತಹ ಹೆಸರುಬೇಳೆಯ ಉತ್ತಪ್ಪ ರೆಡಿಯಾಗಿದೆ. ಚಟ್ನಿ ಹಾಗೆ ಪಲ್ಯ ಇಲ್ಲದೇ ಇದ್ದರೆ ಬಿಸಿ ಬಿಸಿಯಾಗಿರುವಂತಹ ಉತ್ತಪ್ಪಕ್ಕೆ ತುಪ್ಪ ಕೂಡ ಹಾಕ್ಕೊಂಡು ನೀವು ತಿನ್ಬೋದು. ಈ ರೆಸಿಪಿ ಖಂಡಿತವಾಗಿಯೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಕೂಡ ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಸ್ಮೂತಾಗಿ ಬರುವಂತಹ ಹೆಸರುಬೇಳೆಯ ಉತ್ತಪ್ಪ ರೆಡಿಯಾಗಿದೆ. Thank you.